ನಮಸ್ಕಾರ ಎಲ್ಲರಿಗೂ, welcome back to my vlogs. ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಕೆಲವೊಂದು ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ನನಗೆ ಈ ರೀತಿ ನಾವು ಕೊಬ್ಬರಿ ಎಣ್ಣೆ ತರಿಸಿದಾಗ ಎಣ್ಣೆ ಬಾಟಲ್ಸ್ ಇರುತ್ತಲ್ಲ, ಆ ಬಾಟಲ್ಸ್ನ ಎಣ್ಣೆ ಖಾಲಿ ಆದಮೇಲೆ ಬಿಸಾಡ್ಬಿಡ್ತೀವಿ ವೇಸ್ಟು ಅಂತ ಹೇಳಿ. ಅದನ್ನು ನಾವು ಯಾವ ರೀತಿ ರೀಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಎಣ್ಣೆ ಬಾಟ್ಲ್ ತೊಗೊಂಡು ಈ ರೀತಿ ಒಂದು ಕಟ್ಟರ್ ಬ್ಲೇಡ್ ತೊಗೊಂಡು ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಈ ರೀತಿ ಆದರೂ ಕಟ್ ಮಾಡ್ಕೋಬೋದು ಬ್ಲೇಡ್ ತೊಗೊಂಡು, ಇಲ್ಲ ಅಂದರೆ ನಾವು ಚಾಕುನ ಬಿಸಿ ಮಾಡಿಬಿಟ್ಟು ಚಾಕುವಿಂದ ಪ್ಲಾಸ್ಟಿಕ್ಕು ಬೇಗ ಕಟ್ಟಾಗುತ್ತೆ, ಸೊ ಅದರಿಂದ ಆದರೂ ಕಟ್ ಮಾಡ್ಕೋಬೋದು. ಈ ರೀತಿ ನಾನು ಕಟ್ಟರ್ ತೊಗೊಂಡು ಅರ್ಧ ಬಾಟಲ್ ಕರೆಕ್ಟಾಗಿ ನಾನು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಹ್ಯಾಂಡಲ್ಲು ಇರುತ್ತಲ್ಲ, ಅದನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈ ಎಣ್ಣೆ ಬಾಟ್ಲಲ್ಲಿ ನಾನು ಅರ್ಧ ಬಾಟಲ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಸೈಡು ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಸೈಡು ಹ್ಯಾಂಡಲ್ ಇರುತ್ತಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ, ಅಲ್ಲಿ ನೋಡಿಕೊಂಡು ನಾವು ನಿಧಾನಕ್ಕೆ ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ಕಾರ್ನರ್ಸಲ್ಲಿ ಕಟ್ ಮಾಡೋದಕ್ಕೆ ಕಷ್ಟ ಆದರೆ ನಾವು ಸ್ವಲ್ಪ ಬ್ಲೇಡನ್ನು ಬಿಸಿ ಮಾಡಿಕೊಂಡು ನಾವು ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ಒಂದು ಸೈಡ್ ಮಾತ್ರ ನಾನು ಒಂದು ಸ್ವಲ್ಪ ಸ್ವಲ್ಪ ಒಂದು ಇಂಚು ಅಥವಾ 2 ಇಂಚಷ್ಟು ಬಾಟಲ್ನ ನಾನು ಕಟ್ ಮಾಡಲ್ಲ, ಅದನ್ನು ಹಾಗೆ ಒಂದು ಸೈಡ್ ಬಿಡ್ತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದಾಗಿದೆ. ಇದನ್ನ ಕಟ್ ಮಾಡ್ಕೊಂಡಾದ್ಮೇಲೆ ನಾವು ಈ ರೀತಿ ಎರಡನ್ನೂ ಯೂಸ್ ಮಾಡೋ ಹಾಗಿದ್ರೆ ಈ ರೀತಿ ಬಾಟಲ್ನ ಫೋಲ್ಡ್ ಮಾಡಿ ನಾವು ಇದನ್ನು ಎಲ್ಲಾದರೂ ಹ್ಯಾಂಗ್ ಮಾಡಿಕೊಂಡು ಎರಡೂ ಸೈಡೂ ನಾವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಪಾರ್ಟನ್ನು ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಸೊ ಮೇಲೆ ಪಾರ್ಟನ್ನು ನಾನು ಇಲ್ಲಿ ತೆಗೆದುಬಿಡ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ನಾವು ಈ ರೀತಿ ಗ್ಯಾಪ್ ಇಟ್ಟಿರ್ತೀವಲ್ಲ, ಅಲ್ಲಿ ನಾನು ಹ್ಯಾಂಡಲ್ ಥರ ಒಂದು ಸ್ವಲ್ಪ 1 ಇಂಚಷ್ಟು ಸರ್ಕಲ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಸ್ಕ್ವೇರಾಗಾದರೂ ಕಟ್ ಮಾಡ್ಕೋಬೋದು ಅಥವಾ ಸರ್ಕಲಾಗಾದರೂ ಕಟ್ ಮಾಡ್ಕೋಬೋದು. ಇಲ್ಲಿ ಕಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ರೌಂಡ್ ಶೇಪ್ ಬರಲಿ ಅಂತ ಮೇಲೆಗೆ ನಾನಿಲ್ಲಿ ಬಾಟಲ್ ಇದೆಲ್ಲ 1 ಇಂಚಷ್ಟು ಗ್ಯಾಪ್ ಕೊಟ್ಟು ಈ ರೀತಿ ರೌಂಡ್ ಶೇಪಾಗಿ ನಾನು ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆ ಶೇಪ್ಗೆ ಕರೆಕ್ಟಾಗಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನಾವಿಲ್ಲಿ ರೌಂಡ್ ಶೇಪ್ ಆದರೂ ಕೊಡ್ಬೋದು ಅಥವಾ ಸ್ಕ್ವೇರ್ ಆಗಾದ್ರೂ ಕಟ್ ಮಾಡ್ಕೋಬೋದು. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಬಾಟಲ್ ಒಳಗಡೆ ಎಣ್ಣೆ ಇರುತ್ತಲ್ಲ, ಅದನ್ನು ನಾನಿಲ್ಲಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಬಾಟಲ್ಲು ರೆಡಿಯಾಗಿದೆ. ನಾನು ಒಂದು ಪಾರ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಈಗ ಬಾಟಲ್ನ ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಬಾಟಲ್ಲು ಒಂದು ಸೈಡ್ ಸ್ವಲ್ಪ ಉದ್ದ ಒಂದು ಸ್ವಲ್ಪ ಕಮ್ಮಿ ಇದ್ದಿದ್ದರಿಂದ ನಾನು ಎರಡೂ ಸೈಡನ್ನು ಈ ರೀತಿ ಸ್ವಲ್ಪ ಟ್ರಿಮ್ ಮಾಡಿಕೊಂಡು ಅದನ್ನು ಸಮವಾಗಿ ಮಾಡ್ಕೋತಾ ಇದ್ದೀನಿ. ಸುತ್ತೂ ಆ ಎಡ್ಜಸ್ಸು ಸ್ವಲ್ಪ ಶಾರ್ಪಾಗಿತ್ತು, ಸೊ ಅದನ್ನು ನಾನಿಲ್ಲಿ ಕಟ್ ಮಾಡಿಬಿಟ್ಟು ನೀಟಾಗಿ ಒಂದೇ ಥರ ಇರೋ ಹಾಗೆ ನಾನಿಲ್ಲಿ ಕಟ್ ಮಾಡಿಕೊಂಡು ಒಂದೇ ಸಮವಾಗಿ ಬಾಟಲ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ರೆಡಿ ಮಾಡ್ಕೊಂಡಾದ್ಮೇಲೆ ಬಾಟಲ್ ಒಳಗಡೆ ಎಣ್ಣೆ ಇರುತ್ತಲ್ಲ, ಲಾಸ್ಟಲ್ಲಿ ಒಂದು ಸ್ವಲ್ಪ ಆದರೂ ಎಣ್ಣೆ ಇರುತ್ತೆ. ಆ ಎಣ್ಣೆನ ನಾವು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು, ಅಥವಾ ನಾವು ವಾಶ್ ಆದರೂ ಮಾಡ್ಕೋಬೋದು, ಸೋಪ್ ಹಾಕಿ ವಾಶ್ ಮಾಡಿ ಬಾಟಲ್ ಒಳಗಡೆ ಒಂಚೂರು ಎಣ್ಣೆ ಇಲ್ಲದೆ ಇರೋ ಹಾಗೆ ಕ್ಲೀನ್ ಮಾಡ್ಕೋಬೇಕು. ಈಗ ಬಾಟಲ್ನ ಕ್ಲೀನ್ ಮಾಡ್ಕೊಂಡಿದ್ದಾಗಿದೆ. ಇಲ್ಲಿ ಮೇಲೆ ನಾನು ಹ್ಯಾಂಡಲ್ ಥರ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ಈ ರೀತಿ ನಾವು ಒಂದು ಸ್ಕ್ರೂ ಡ್ರೈವರು ಅಥವಾ ಒಂದು ಮೊಳೆ ತೊಗೊಂಡು ನಾನು ಇಲ್ಲಿ ಒಂದು ಸ್ವಲ್ಪ ಬಿಸಿ ಮಾಡಿ ಅದನ್ನು ಇಲ್ಲಿ ಹೋಲ್ ಮಾಡ್ಕೋತಾ ಇದ್ದೀನಿ. ಮಧ್ಯಭಾಗಕ್ಕೆ ಈ ರೀತಿ ಒಂದು ಹೋಲ್ ಮಾಡ್ಕೋಬೇಕು. ನಾವು ಇದನ್ನು ಬಿಸಿ ಮಾಡೋ ಅವಶ್ಯಕತೆ ಏನಿಲ್ಲ. ಹಾಗೆಯೇ ಸ್ಕ್ರೂ ಡ್ರೈವರ್ ತೊಗೊಂಡು ಜೋರಾಗಿ ಈ ರೀತಿ ಪಿಯರ್ಸ್ ಮಾಡಿದ್ರೆ ಅಲ್ಲೊಂದು ಹೋಲ್ ಆಗುತ್ತೆ. ಇಲ್ಲಾಂದರೆ ನಾವು ಈ ರೀತಿ ಬಿಸಿ ಮಾಡಿಕೊಂಡು ಹೋಲ್ ಮಾಡ್ಕೋಬೋದು.
ಬಿಸಿ ಮಾಡ್ಕೊಂಡು ಹೋಲ್ ಮಾಡ್ಕೊಳ್ಳೋದ್ರಿಂದ ಬೇಗ ಹೋಲ್ ಆಗುತ್ತೆ. ಈ ರೀತಿ ಹೋಲ್ ಮಾಡ್ಕೊಂಡಾದ್ಮೇಲೆ ಇದನ್ನು ನಾವು ಹೋಲ್ಡರ್ ಥರ ಯೂಸ್ ಮಾಡ್ಬೋದು. ನಾವು ಹಾಗೇ ಕಿಚನ್ ಕೌಂಟ್ರ್ ಟಾಪ್ ಮೇಲಾಗಲಿ ಅಥವಾ ಡ್ರೆಸ್ಸಿಂಗ್ ಟೇಬಲಲ್ಲಿ ಮೇಲಾಗಲಿ ಈ ರೀತಿ ಪೆನ್ ಹೋಲ್ಡರ್ ಥರ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಸ್ಪೂನ್ಸ್ ಎಲ್ಲ ಇಡೋದಕ್ಕೆ ಸ್ಟ್ಯಾಂಡ್ ಥರ, ಆರ್ಗನೈಸರ್ ಥರ ಯೂಸ್ ಮಾಡ್ಬೋದು. ಇದನ್ನು ನಾನು ಯಾವ ರೀತಿ ಬಳಸ್ತಾ ಇದ್ದೀನಿ ಅಂದರೆ, ನಾನು ಇವಾಗ ಈ ರೀತಿ ಹುಕ್ಸು ನಮಗೆ ಗಮ್ ಹಾಕಿ ಅಂಟಿಸೋ ಹುಕ್ಸು ಸಿಗುತ್ತೆ ಆನ್ಲೈನಲ್ಲಿ, ನಾವು ಆರ್ಡ್ರ್ ಮಾಡ್ಕೋಬೋದು, ಇಲ್ಲಾಂದರೆ ಅಂಗಡಿಗಳಲ್ಲೇ ಸಿಗುತ್ತೆ. ಈ ರೀತಿ ಒಂದು ಹುಕ್ಕನ್ನು ತಂದು ನಾನಿಲ್ಲಿ ಗೋಡೆಗೆ ಟೈಲ್ಸ್ ಮೇಲೆ ನೀಟಾಗಿ ಕ್ಲೀನ್ ಮಾಡಿ ಅದನ್ನು ಗಮ್ನ ಅಂಟಿಸ್ಕೊಂಡಿದ್ದೀನಿ. ಅಂಟಿಸ್ಕೊಂಡಾದಮೇಲೆ ಇದನ್ನು ನೋಡಿ ಈ ರೀತಿ ಹೋಲ್ಡರ್ ಥರ ನಾನು ಅದಕ್ಕೆ ಹ್ಯಾಂಗ್ ಮಾಡ್ತಾಯಿದ್ದೀನಿ. ಇದನ್ನು ಬ್ರಷ್ ಹೋಲ್ಡರ್ ಥರ ನಾನು ಬಾತ್ರೂಮಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಬಾಟಲ್ಸ್ ಆದರೂ ಸ್ಟೋರ್ ಮಾಡಿ ಇಟ್ಕೋಬೋದು, ಇಲ್ಲಾಂದರೆ ಬ್ರಷ್ ಹೋಲ್ಡರ್, ಟೂತ್ ಬ್ರಷ್ಗಳೆಲ್ಲ ಹಾಕಿಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ದುಡ್ಡು ಕೊಟ್ಟು ಕೊಂಡ್ಕೊಂಬರೋದಕ್ಕಿಂತ ಬ್ರಷ್ ಹೋಲ್ಡರ್ನ ಈ ರೀತಿ ಮನೆಯಲ್ಲೇ ವೇಸ್ಟ್ ಬಾಟಲ್ನಿಂದ ಬ್ರಷ್ ಹೋಲ್ಡರ್ನ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನಾನು ವೇಸ್ಟು ಅಂತ ಬಿಸಾಡೋ ಸ್ಯಾರಿ ಬಾಕ್ಸಸ್ ತೊಗೊಂಡಿದ್ದೀನಿ. ಈ ರೀತಿ ನಾವು ಸ್ಯಾರಿ ತಂದಾಗ ಬಾಕ್ಸ್ಗಳು ಬರುತ್ತೆ, ಇದನ್ನು ನಾವು ವೇಸ್ಟ್ ಅಂತ ಬಿಸಾಡ್ಬಿಡ್ತೀವಿ. ಇದನ್ನು ಯಾವ ರೀತಿ ಬಳಕೆ ಮಾಡ್ಬೋದು ಅಂದರೆ, ನಾನು ಎರಡು ಬಾಕ್ಸನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಈ ರೀತಿ ಅಗಲಕ್ಕೆ ಉದ್ದ ಎರಡು ಸಮವಾಗಿರುವ ಬಾಕ್ಸನ್ನು ತೊಗೊಂಡು ಎರಡು ಬಾಕ್ಸನ್ನು ಒಂದರೊಳಗಡೆ ಒಂದು ಹಾಕಿ ಅದರೊಳಗಡೆ ನಾನಿಲ್ಲಿ ಒಂದು ಪೇಪರ್ ಅಥವಾ ಒಂದು ಕವರ್ನ ಈ ರೀತಿ ಒಳಗಡೆಗೆ ಹಾಕಿದ್ದೀನಿ. ಒಳಗಡೆಗೆ ಹಾಕಿದಾದ್ಮೇಲೆ ನಾವು ಕಿಚನಲ್ಲಿ ಕೌಂಟರ್ ಟಾಪ್ ಮೇಲೆ ಈ ರೀತಿ ಜಾಡಿಗಳಾಗಲಿ ಕೆಲವೊಂದು ಚಿಕ್ಕ ಚಿಕ್ಕ ಬಾಟಲ್ನೆಲ್ಲ ಹಾಗೆ ಇಡ್ತಾ ಇರ್ತೀವಿ. ಹಾಗೆ ಇಡೋ ಬದಲು ಈ ರೀತಿ ಬಾಕ್ಸಲ್ಲಿ ನೀಟಾಗಿ ಅರೇಂಜ್ ಮಾಡಿ ಇಡೋದ್ರಿಂದ ನಾವು ಆಯಿಲ್ ಬಾಟಲ್ನೆಲ್ಲ ಇದರಲ್ಲಿ ಇಟ್ಕೋಬೋದು. ಎಲ್ಲ ಐಟಮ್ಸನ್ನು ಒಂದೇ ಬಾಕ್ಸಲ್ಲಿ ನೀಟಾಗಿ ನಾವು ಅರೇಂಜ್ ಮಾಡಿ ಇಟ್ಕೋಬೋದು. ನೋಡಿ, ಕಿಚನಲ್ಲಿ ನೀಟಾಗಿ ಕಾಣುತ್ತೆ ಕೌಂಟರ್ ಟಾಪ್ ಮೇಲೆ. ನಾವು ಹಾಗೆ ಇಡೋದಕ್ಕಿಂತ ಈ ರೀತಿ ಒಂದು ಟ್ರೇ ಥರ ರೆಡಿ ಮಾಡಿಕೊಂಡು ಈ ಬಾಕ್ಸನ್ನು ರೀಯೂಸ್ ಮಾಡ್ಕೋಬೋದು. ಆರ್ಗನೈಸರ್ ಥರನೂ ಆಗುತ್ತೆ, ಮತ್ತು ನಾವು ಗಲೀಜಾದಮೇಲೆ ನಾವು ಬಿಸಾಡಿಬಿಟ್ಟು ಇನ್ನೊಂದು ಬಾಕ್ಸನ್ನು ರೆಡಿ ಮಾಡಿ ಇಟ್ಕೋಬೋದು. ನಮಗೆ ದುಡ್ಡು ಸೇವ್ ಆಗುತ್ತೆ. ನಾವು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡು ಯೂಸ್ ಮಾಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ಸಿಗೋ ವಸ್ತುಗಳನ್ನ ಬಳಸ್ಕೊಂಡು ಕಿಚನಲ್ಲಿ ಆರ್ಗನೈಸರ್ ರೆಡಿ ಮಾಡ್ಕೋಬೋದು. Tips ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.